ತೊದಲು ನುಡಿಗಳು ಜಾಸ್ತಿ ಆಗ್ತಿದೆ, ನಾಲ್ಗೆ ಟ್ವಿಸ್ಟ್ ಆಗ್ತಿದೆ, ಹಾಗೆ ವಿದ್ಯಾಭ್ಯಾಸದಲ್ಲೂ ಕೊರತೆ ಇದೆ, ಮಾತಾಡೋಕ್ಕೂ ಸರಿಯಾಗಿ ಬರ್ತಾ ಇಲ್ಲ ಗುರುಗಳೇ. ಅತ್ಯಂತ ಸರಳ ವಿಧಾನ ಹಲವಾರು ಬಾರಿ ನಿಮಗೆ ತಿಳಿಸಿದ್ದೇನೆ, ಮತ್ತೊಂದು ತಿಳಿಸ್ತೇನೆ. ಶುದ್ಧ ಅಂದರೆ ಒಳ್ಳೆಯ ಒಂದು ಕ್ವಾಲಿಟಿಯ ನಾಲ್ಕು ಮುಖದ ರುದ್ರಾಕ್ಷಿಯನ್ನು ತಗೊಳ್ಳಿ, ಜೇನುತುಪ್ಪವನ್ನು ತಗೊಳ್ಳಿ. ಆ ನಾಲ್ಕು ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಆ ರುದ್ರಾಕ್ಷಿಯನ್ನು ತೇರಿ, ಚೆನ್ನಾಗಿ ತೇಯ್ದು ಅದನ್ನು ನಾಲ್ಗೆ ಮೇಲೆ ಐಮ್ ಅಂತ ಬರ್ರಿ, ಅಥವಾ ನಾಲ್ಗೆ ಹಾಗೆ ನೆಕ್ಸ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ವಿದ್ಯಾರ್ಜನೆ, ಹಾಗೆ ತೊದಲು ನುಡಿಗಳು, ನಿಧಾನಕ್ಕೆ ಮಾತು ಬರ್ತಕ್ಕಂಥದ್ದು, ಇವೆಲ್ಲ ಕ್ರಮೇಣ ನಿಧಾನಕ್ಕೆ ಅಭಿವೃದ್ಧಿ ಬರ್ತದೆ. ನ್ಯಾಚುರಲ್ ಪ್ರೋಸೆಸ್ ಇವೆಲ್ಲ ತುಂಬ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳು. ಹಾಗೆ ಓಂ ಐಂ ನಮಃ, ಓಂ ಐಂ ನಮಃ, ಓಂ ಐಂ ನಮಃ ಮಂತ್ರಗಳನ್ನು ಹೇಳಿಸಿ. ಖಂಡಿತವಾಗಿ ಇದರೆಲ್ಲ ಉಪ ಇವೆಲ್ಲ ಒಂದು ಸಮಸ್ಯೆಯಿಂದ ದೂರ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.